ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನಿಮಗಾಗಿ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಹುಣ್ಣಿಮೆಯ ದಿನ ಯಾವ ದೇವರನ್ನು ಪೂಜಿಸಬೇಕು? ಶುಭ ಮುಹೂರ್ತ, ಚಂದ್ರೋದಯ ಸಮಯ ಹೀಗಿದೆ ವಿವರ. ಪುಷ್ಯ ಪೌರ್ಣಿಮೆಯ ದಿನದಂದು ಯಾರನ್ನು ಪೂಜಿಸಲಾಗುತ್ತದೆ? ಸಂಪೂರ್ಣ ಪೂಜಾ ವಿಧಾನ ಮತ್ತು ಚಂದ್ರೋದಯ ಸಮಯವ ಶುಭ ಮುಹೂರ್ತವನ್ನು ತಿಳಿಯಿರಿ. ಧಾರ್ಮಿಕ ಗ್ರಂಥಗಳಲ್ಲಿ ಈ ಹುಣ್ಣಿಮೆಯ ದಿನದಂದು ಸೂರ್ಯನಿಗೆ ದಾನ, ಸ್ನಾನ ಮತ್ತು ನೀರಿನ ಅರ್ಪಣೆಗೆ ವಿಶೇಷ ಮಹತ್ವವಿದೆ. ಈ ದಿನ ನದಿಗಳಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವ ಸಂಪ್ರದಾಯವಿದೆ. ಪುಷ್ಯ ಮಾಸವನ್ನು ಸೂರ್ಯನ ತಿಂಗಳು ಎಂದು ಪರಿಗಣಿಸಲಾಗುವುದರಿಂದ ಮತ್ತು ಹುಣ್ಣಿಮೆ ಚಂದ್ರನ ದಿನಾಂಕವಾಗಿದೆ. ಆದ್ದರಿಂದ ಪುಷ್ಯ ಹುಣ್ಣಿಮೆಯ ದಿನಾಂಕವು ಸೂರ್ಯ ಮತ್ತು ಚಂದ್ರರ ಅದ್ಭುತ ಸಂಗಮವಾಗಿರುವ ಏಕೈಕ ದಿನವಾಗಿದೆ. ಇಂತಹ ಸಂದರ್ಭದಲ್ಲಿ ಈ ದಿನ ಸೂರ್ಯಚಂದ್ರರ ಆರಾಧನೆಯಿಂದ ಭಕ್ತರ ಇಷ್ಟಾರ್ಥಗಳು ಈಡೇರುತ್ತವೆ. ಎರಡು ಸಾವಿರದ ಇಪ್ಪತ್ತೈದು ಪುಷ್ಯ ಹುಣ್ಣಿಮೆ ವ್ರತ ಮತ್ತು ಪೂಜಾ ವಿಧಾನ. ಪುಷ್ಯ ಹುಣ್ಣಿಮೆಯ ದಿನದಂದು ಬೆಳಗ್ಗೆ ಉಪವಾಸ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಇದರ ನಂತರ ಪವಿತ್ರ ನದಿ ಅಥವಾ ಕೊಳದಲ್ಲಿ ಸ್ನಾನ ಮಾಡಿ. ಸ್ನಾನದ ನಂತರ ಸೂರ್ಯ ಮಂತ್ರವನ್ನು ಪಠಿಸುತ್ತಾ ಸೂರ್ಯ ದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದಾದ ನಂತರ ಮಧುಸೂದನನನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಬೇಕು ಮತ್ತು ವಿವಿಧ ರೀತಿಯಲ್ಲಿ ನೈವೇದ್ಯಗಳನ್ನು ಅರ್ಪಿಸಬೇಕು. ಈ ದಿನ ಒಬ್ಬ ನಿರ್ಗತಿಕನಿಗೆ ಅಥವಾ ಬ್ರಾಹ್ಮಣನಿಗೆ ಅನ್ನವನ್ನು ನೀಡಬೇಕು ಮತ್ತು ದಾನ ಮಾಡಬೇಕು. ಈ ದಿನ ಎಳ್ಳು, ಬೆಲ್ಲ, ಹೊದಿಕೆ ಮತ್ತು ಉಣ್ಣೆಯ ಬಟ್ಟೆಗಳನ್ನು ದಾನ ಮಾಡುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ನೀವು ಹುಣ್ಣಿಮೆಯ ಉಪವಾಸವನ್ನು ಆಚರಿಸಿದ್ದರೆ ನೀವು ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಇದರ ನಂತರವೇ ನಿಮ್ಮ ಉಪವಾಸವನ್ನು ಮುರಿಯಬಹುದು. ಪುಷ್ಯ ಹುಣ್ಣಿಮೆಯಂದು ಏನು ಮಾಡಬೇಕು? ಪುಷ್ಯ ಹುಣ್ಣಿಮೆಯ ದಿನದಂದು ದೇಶದ ವಿವಿಧ ವಿವಿಧ ಯಾತ್ರಾ ಸ್ಥಳಗಳಲ್ಲಿ ಧಾರ್ಮಿಕ ಕಾರ್ಯಗಳನ್ನು ಆಯೋಜಿಸಲಾಗುತ್ತದೆ. ಈ ದಿನದಂದು ಪ್ರಯಾಗರಾಜ್ನಲ್ಲಿ ಮಹಾಕುಂಭಮೇಳದ ಆಯೋಜನೆಯು ಪ್ರಾರಂಭವಾಗುತ್ತದೆ. ಮಾಘ ಮಾಸದಲ್ಲಿ ಸ್ನಾನ ಮಾಡುವ ಸಂಕಲ್ಪವನ್ನು ಪುಷ್ಯ ಹುಣ್ಣಿಮೆಯಂದು ತೆಗೆದುಕೊಳ್ಳಲಾಗುತ್ತದೆ.
ಪುಷ್ಯ ಹುಣ್ಣಿಮೆಯ ಮಹತ್ವವೇನು? ಬನ್ನಿ ನೋಡೋಣ. ಈ ದಿನ ಸೂರ್ಯ ದೇವರು ಮತ್ತು ಚಂದ್ರದೇವರನ್ನು ಪೂಜಿಸುವುದರಿಂದ ಮನುಷ್ಯ ಮೋಕ್ಷವನ್ನು ಪಡೆಯುತ್ತಾನೆ. ಈ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಮತ್ತು ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಪುಷ್ಯ ಹುಣ್ಣಿಮೆಯ ದಿನದಂದು ಭಗವಾನ್ ವಿಷ್ಣುವನ್ನು ಪೂಜಿಸುವುದರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಸ್ನೇಹಿತರೆ, ಹುಣ್ಣಿಮೆಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.